ಅದು ಹತ್ತೊಂಬತ್ ನೂರ ಎಪ್ಪತ್ತ ಮೂರರ ದಿನಗಳು. ಸ್ಥಳ ಕೇರಳದ ಕೋಯಿಕೋಡ್ ಅಥವಾ ಕ್ಯಾಲಿಕಟ್ನ ಸಬ್ ಜೈಲ್. ಆ ಜೈಲ್ನ ಸೆಲ್ಲೊಂದರಲ್ಲಿ ಆತ ಏಕಾಂತ ಸೆರೆಯಲ್ಲಿದ್ದ. ಕಳೆದ ಐದು ವರ್ಷಗಳಿಂದ ಅವನು ಸೆರೆಮನೆ ವಾಸದಲ್ಲಿದ್ದ. ಆತನ ವಯಸ್ಸು ಆಗ ಕೇವಲ ಇಪ್ಪತ್ತ ಆರು ವರ್ಷಗಳು. ಬಿಸಿ ರಕ್ತದ ಯುವಕನಾಗಿದ್ದನು ಅವನು. ಸಮಾಜದಲ್ಲಿ ಶೋಷಿತರಿಗೋಸ್ಕರವಾಗಿ, ದಲಿತರಿಗೋಸ್ಕರವಾಗಿ ಅವನ ಮನಸ್ಸು ಸ್ಪಂದಿಸುತ್ತಿತ್ತು. ಅವರ ಸೇವೆಗಾಗಿ ಹಾತೊರೆಯುತ್ತಿತ್ತು. ಬಲಿಷ್ಠವಾದ ಒಬ್ಬ ಯುವಕನ ಶಕ್ತಿ ಹಾಗೂ ಮನೋಬಲ ಎರಡೂ ತನಗೆ ಇವೆ. ಆದರೆ ತನ್ನ ಈ ಒಳ್ಳೆಯ ಕಾಲದ ಜೀವನ ಪೂರ್ತಿ ಹೀಗೆ ಜೈಲಲ್ಲೇ ಕಳೆದು ಹೋಗುತ್ತಿದೆಯಲ್ಲ ಎಂಬ ಹತಾಶೆ, ವ್ಯಥೆ ಒಂದಷ್ಟು ಕಾಲದಿಂದ ಆ ಏಕಾಂತವಾಸದಲ್ಲಿ ಅವನನ್ನ ಬಹುವಾಗಿ ಕಾಡುತ್ತಿತ್ತು.
ಆ ಹತಾಶೆ ಒಂದು ಫ್ರಸ್ಟ್ರೇಷನ್ ಆಗಿ ಅವನ ಮನಸ್ಸಲ್ಲಿ ಬೆಳೆಯಿತು. ಒಂದೊಮ್ಮೆ ಅವನು ಈ ಫ್ರಸ್ಟ್ರೇಷನ್ ಅನ್ನ ಜೈಲು ಕಂಬಿಗಳಲ್ಲಿ ತೀರಿಸುತ್ತಿದ್ದನು. ಸೆರೆಮನೆಯ ಕಂಬಿಗಳನ್ನೇ ಹಿಡಿದು ಎಳೆದಾಡುತ್ತಿದ್ದನು.
ಕಳೆದ ಏಳೆಂಟು ದಿನಗಳಿಂದ ಹಗಲು ರಾತ್ರಿ ನಿದ್ದೆ ಕೂಡ ಅವನಿಗೆ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಒಂದು ದಿನ ಆ ಜೈಲಿಗೆ ಶ್ವೇತವಸ್ತ್ರಧಾರಿಗಳಾದ ಕೆಲವರು ಸೇವೆಗೆ ಬರ್ತಾರೆ. ಅವರು ಸತ್ಯಸಾಯಿ ಸೇವಾ ಆರ್ಗನೈಸೇಷನ್ನ ಕ್ಯಾಲಿಕಟ್ ವಿಭಾಗದ ಕೆಲವು ಸದಸ್ಯರಾಗಿದ್ದರು. ಜೈಲಿನಲ್ಲಿ ಸೇವೆ, ಭಜನೆ, ಕೈದಿಗಳಿಗೆ ಒಂದಷ್ಟು ಸನ್ಮಾರ್ಗ ಬೋಧನೆ, ಇದಾಗಿತ್ತು ಅವರ ಉದ್ದೇಶ. ಈ ಭಜನೆ ಬೋಧನೆಗಳು ಆತನ ಕಿವಿಗೆ ತುಂಬಾ ಕರ್ಕಶವಾಗಿ ಕೇಳುತ್ತದೆ. ಆ ಕರ್ಕಶ ಅವನ ಫ್ರಸ್ಟ್ರೇಷನ್ ಅನ್ನ ಇನ್ನಷ್ಟು ಹೆಚ್ಚಿಸುತ್ತದೆ. ಆ ಸಮಯಕ್ಕೆ ಅವರು ಏನಾದರೂ ತನ್ನ ಕೈಗೆ ಸಿಕ್ಕರೆ ಅವರನ್ನು ಹೊಡೆದು ಓಡಿಸುವಷ್ಟು ಅವನಿಗೆ ಕೋಪ ಬರ್ತದೆ. ಆ ಸಾಯಿ ಸೇವಾದಳದವರು ಮರಳುವ ವೇಳೆಗೆ ಎಲ್ಲಾ ಕೈದಿಗಳಿಗೂ ಹಣ್ಣು ಹಂಪಲು ವಿತರಣೆ ಮಾಡ್ತಾರೆ. ಒಂದು ಆರೆಂಜ್ ಆ ಯುವಕನಿಗೂ ಸಿಕ್ಕಿತು. ಅವನು ತನ್ನ ಮನಸ್ಸಿನಲ್ಲಿ ಕುದಿಯುತ್ತಿದ್ದ ಕೋಪವನ್ನೆಲ್ಲ ಆ ಆರೆಂಜ್ಗೆ ಆವಾಹಿಸಿ ತನಗೆ ಆರೆಂಜ್ ನೀಡಿ ಹಿಂತಿರುಗುತ್ತಿದ್ದ ಆ ಮಧ್ಯವಯಸ್ಕನ ತಲೆ ಗುರಿಯಾಗಿಸಿ ರಭಸದಿಂದ ಎಸೆಯುತ್ತಾನೆ. ಗುರಿ ತಪ್ಪಲಿಲ್ಲ. ಅನಿರೀಕ್ಷಿತವಾಗಿ ಸಿಕ್ಕಿದ ಆ ಆರೆಂಜಿನ ಏಟು ಆ ವ್ಯಕ್ತಿಯನ್ನ ವಿಚಲಿತನನ್ನಾಗಿಸಿರಲಿಲ್ಲ, ಕ್ರೋಧಗ್ರಸ್ತನನ್ನಾಗಿಸಿರಲೂ ಇಲ್ಲ. ಶಾಂತ ಚಿತ್ತನಾಗಿ ಸಾವಧಾನದಿಂದಲೇ ಆ ವ್ಯಕ್ತಿ ತನ್ನ ತಲೆಯ ಹಿಂಬದಿಯನ್ನ ತನ್ನ ಬಲಗೈಯಿಂದ ಉಜ್ಜುತ್ತಾ ಒಂದು ಸಣ್ಣ ಮಂದಹಾಸದೊಂದಿಗೆ ತಿರುಗಿ ನೋಡ್ತಾರೆ. ಆ ಕ್ಷಣಕ್ಕೆ ಆ ಯುವಕನ ಕಣ್ಣುಗಳು ಹತಾಶೆಯಿಂದ ಕೂಡಿದ ಕೋಪದಿಂದ ಕುದಿಯುತ್ತಿತ್ತು.
ಶಾಂತವಾದ ಎರಡು ಮೃದು ಕಣ್ಣುಗಳ ನೋಟ ಆ ಎರಡು ತೀವ್ರ ಕಣ್ಣುಗಳೊಂದಿಗೆ ಒಂದು ಕ್ಷಣಕ್ಕೆ ಲಯನವಾಗುತ್ತದೆ. ಆ ಹಿರಿಯ ವ್ಯಕ್ತಿಯ ಆ ನೋಟ, ಆ ಕ್ಷಣಕ್ಕೆ ಅವರ ಕಣ್ಣುಗಳಿಂದ ಹೊರಸೂಸಿದ ತೇಜಸ್ಸು ಆ ಯುವಕನಲ್ಲಿ ಒಂದು ಸ್ಪಾರ್ಕ್ ಉಂಟು ಮಾಡಿತು. ತನ್ನ ಜೀವನದಲ್ಲಿ, ತನ್ನ ಚಿಂತನೆಗಳಲ್ಲಿ ಮುಂದೆ ಉಂಟಾಗಲಿರುವ ಮಹತ್ವದ ಬದಲಾವಣೆ ಅಥವಾ ಯೂಟರ್ನ್ಗೆ ನಾಂದಿ ಹಾಡಿದ ಕ್ಷಣವಾಗಿತ್ತು ಅದು ಎಂದು ಅವನಿಗೆ ಆ ಹೊತ್ತಿನಲ್ಲಿ ತಿಳಿದಿರಲಿಲ್ಲ. ಆ ವ್ಯಕ್ತಿ ನಿರ್ಭಾವುಕರಾಗಿ ತನ್ನ ತಲೆ ಉಜ್ಜುತ್ತಾ ತನ್ನ ಸಂಗಡಿಗರೊಂದಿಗೆ ನಡೆದು ಮರೆಯಾದರು. ಆದರೆ ಅವರ ದೈವಿಕವಾದ ನೋಟ, ಆ ನೋಟ ಆ ಯುವಕನ ನರನಾಡಿಗಳಲ್ಲಿ, ಮನಸ್ಸಿನಲ್ಲಿ ಉಂಟು ಮಾಡಿದ ಸ್ಪಾರ್ಕ್ ಒಂದು ಚಲನವನ್ನುಂಟು ಮಾಡಿತು. ತನ್ನ ತಲೆಗೆ ಅನಿರೀಕ್ಷಿತವಾಗಿ ಸಿಕ್ಕಿದ ಆ ಆರೆಂಜಿನ ಏಟು ಆಘಾತ ಆದ್ರೂ ಒಂದಿನಿತೂ ಕೋಪಗೊಳ್ಳದೆ ಶಾಂತ ಚಿತ್ತನಾಗಿ ಇರಬೇಕಾದರೆ ಆ ವ್ಯಕ್ತಿಗೆ ಸಿಕ್ಕಿದ ಪ್ರಚೋದನೆಯಾದ್ರೂ ಏನು ಎಂಬ ಪ್ರಶ್ನೆ ಅವನ ಮನಸ್ಸಲ್ಲಿ ಪದೇ ಪದೇ ಕಾಡಿತು. ಆ ಪ್ರಶ್ನೆಗೆ ಉತ್ತರ ಹುಡುಕುತ್ತಿರಬೇಕಾದರೆ ಮನಸ್ಸು ಸಾವಧಾನದಿಂದ ಶಾಂತವಾಗುತ್ತಾ ಬಂತು.
ಸ್വർഗಸ್ಥನಾയ ഞങ്ങളുടെ പിതാവേ, അങ്ങയുടെ നാമം പൂജിതമാകണമേ. അങ്ങയുടെ രാജ്യം വരണമേ. അങ്ങയുടെ തിരുമനസ് സ്വർഗത്തിലെ പോലെ ഭൂമിയിലുമാകണമേ.
ಅಂದು ರಾತ್ರಿ ಅವನಿಗೆ ತಾನು ಅತಿ ಚಿಕ್ಕವನಾಗಿದ್ದಾಗ ರಾತ್ರಿ ಹೊತ್ತಲ್ಲಿ ತನ್ನನ್ನ ಪಕ್ಕಕ್ಕೆ ಕುಳ್ಳಿರಿಸಿ ಅಮ್ಮ ಹೇಳುತ್ತಿದ್ದ ಜೀಸಸ್ನ ಪ್ರಾರ್ಥನೆ ಅಸ್ಪಷ್ಟವಾಗಿ ಕಿವಿಯಲ್ಲಿ, ಮನಸ್ಸಿನಲ್ಲಿ ಪ್ರತಿಧ್ವನಿಸತೊಡಗಿತು.
അന്നന്ന് വേണ്ട ആഹാരം ഇന്ന് ഞങ്ങൾക്ക് തരണമേ. ഞങ്ങളോട് തെറ്റ് ചെയ്യുന്നവരോട് ഞങ്ങൾ ക്ഷമിക്കുന്നത് പോലെ ഞങ്ങളുടെ തെറ്റുകൾ ഞങ്ങളോടും ക്ഷമിക്കണമേ. ഞങ്ങളെ പ്രലോഭനത്തിൽ ഉൾപ്പെടുത്തരുതേ, തിന്മയിൽ നിന്ന് ഞങ്ങളെ രക്ഷിക്കണമേ.
ಅವನಿಗೆ ನಿದ್ರೆ ತೂಗತೊಡಗಿತು. ಅವನು ಚಾಪೆ ಬಿಡಿಸಿ ಮಲಗಿದ. ಅಮ್ಮನ ಅಪ್ಪುಗೆಯಲ್ಲಿ, ಅಮ್ಮನ ಲಾಲಿ ಹಾಡಲ್ಲಿ ಭದ್ರತೆ ಕಂಡ ಮಗುವಿನಂತೆ ಅವನು ಆ ರಾತ್ರಿ ಹಾಯಾಗಿ ಮಲಗಿ ಸುಖವಾಗಿ ನಿದ್ರಿಸುತ್ತಾನೆ. ಆ ಯುವಕ ಅವನೇ Philip M Prasad. Philip M Prasad ಎಂಬ ಒಬ್ಬ ನಕ್ಸಲ್ವಾದಿ ಉಗ್ರಗಾಮಿ. ಸಂಪ್ರದಾಯಬದ್ಧ ಕ್ರಿಶ್ಚಿಯನ್ ಕುಟುಂಬವೊಂದರಲ್ಲಿ ಹುಟ್ಟಿದ್ದ ಅವನು ಬೆಳೆಯುತ್ತಿರಬೇಕಾದರೆ ಒಬ್ಬ ಕುಪ್ರಸಿದ್ಧ ನಕ್ಸಲ್ವಾದಿ ಆದ ಕತೆ. ಆ ನಕ್ಸಲ್ವಾದಿ ಮುಂದೆ ಜೀವನದ ಸಾಕ್ಷಾತ್ಕಾರ ಆಧ್ಯಾತ್ಮದಲ್ಲಿ ಎಂದು ಕಂಡುಕೊಂಡು ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ಪರಮ ಶಿಷ್ಯನಾದ ಕತೆ. ಅದು ನಿಜಕ್ಕೂ ಒಂದು ರೋಚಕ ಕತೆ. ಆ ಕತೆ ನಾ ಕಂಡಂತೆ ನಿಮ್ಮ ಮುಂದೆ. ಅದು ಹತ್ತೊಂಬತ್ ನೂರ ಅರವತ್ತರ ದಿನಗಳು. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಆಗಷ್ಟೇ ಹದಿನೈದು ಇಪ್ಪತ್ತು ವರ್ಷಗಳು ಕಳೆದಿದ್ದುವು.
ಬ್ರಿಟಿಷರು ಸಾಧ್ಯವಾದಷ್ಟು ಶೋಷಿಸಿ ಬಿಟ್ಟು ಹೋದ ಅರ್ಥವ್ಯವಸ್ಥೆಯಾಗಿತ್ತು ನಮ್ಮದು. ಅಸಮಾನತೆ, ಬಡತನ ನಾಟ್ಯವಾಡುತ್ತಿದ್ದ ಕಾಲ. ಆ ಕಾಲಕ್ಕೆ ಜನರು ಜೀವನೋಪಾದಿಗಾಗಿ ಆಶ್ರಯಿಸಬೇಕಾಗಿದ್ದ ಪ್ರಧಾನ ವೃತ್ತಿ ಕೃಷಿಯೇ ಆಗಿತ್ತು. ಆದ್ರೆ ದೇಶದೆಲ್ಲೆಡೆ ಜಮೀನು ದೊಡ್ಡ ದೊಡ್ಡ ಜಮೀನ್ದಾರರ ಅಧೀನದಲ್ಲಿ ಇತ್ತು. ಅಲ್ಲಿ ದುಡಿಮೆಗೆ ಹೋದ್ರೆ ಮಾನ್ಯವಾದ ಕೂಲಿ ಕೂಡ ಹಲವು ಕಡೆ ಲಭಿಸುತ್ತಿರಲಿಲ್ಲ. ದೊಡ್ಡ ಪ್ರಮಾಣದ ಜನಸಂಖ್ಯೆ ತಮ್ಮ ಒಂದು ತುತ್ತಿನ ಅನ್ನಕ್ಕಾಗಿ ಜೀತಾಳುಗಳಂತೆ ದುಡಿಯಬೇಕಾಗಿತ್ತು. ಆದ್ರೂ ಪ್ರತಿಫಲವಾಗಿ ಸಿಗುತ್ತಿದ್ದುದು ಬೈಗುಳ, ದಬ್ಬಾಳಿಕೆ ಮಾತ್ರವಾಗಿತ್ತು. ಪೊಲೀಸರಾಗಿರ್ಲಿ, ನಿಯಮ ನಿರ್ಮಾಣ ಮಾಡಬೇಕಾಗಿದ್ದ ರಾಜಕೀಯ ನೇತಾರರಾಗಿರ್ಲಿ, ಇವರೆಲ್ಲರೂ ಈ ಜಮೀನ್ದಾರರುಗಳ ಅಂಗೈ ಒಳಗೆ ಇರುತ್ತಿದ್ದರು. ಆ ಕಾಲಕ್ಕೆ ದೇಶದ ಸಾಮಾನ್ಯ ಚಿತ್ರಣ ಇದಾಗಿತ್ತು. ಹತ್ತೊಂಬತ್ ನೂರ ಅರವತ್ತೇಳು ಪಶ್ಚಿಮ ಬಂಗಾಳ ರಾಜ್ಯದ ಉತ್ತರ ಭಾಗಕ್ಕೆ ನೇಪಾಳದೊಂದಿಗೆ ಗಡಿ ಹಂಚಿಕೊಂಡಿರುವ ನಕ್ಸಲ್ಬಾರಿ ಎಂಬ ಗ್ರಾಮ. ಚಾರು ಮಜುಂದಾರ್, ಕಾನು ಸನ್ಯಾಲ್, ಜಂಗಲ್ ಸಾಂತ ಈ ಮೂವರು ಉಗ್ರ ಕಮ್ಯುನಿಸ್ಟರು ನಕ್ಸಲ್ಬಾರಿ ಗ್ರಾಮದಲ್ಲಿ ಅತಿಯಾಗಿ ನಡೆಯುತ್ತಿದ್ದ ಜೋಟೆದಾರಿ ಅಥವಾ ಜಮೀನ್ದಾರಿ ದಬ್ಬಾಳಿಕೆಯ ವಿರುದ್ಧ ರಷ್ಯಾ ಚೈನಾ ಕ್ರಾಂತಿ ಮಾದರಿಯಲ್ಲಿ ಒಂದು ಸಶಸ್ತ್ರ ಗೆರಿಲ್ಲಾ ಹೋರಾಟದ ಪದ್ಧತಿ ತಯಾರು ಮಾಡುತ್ತಾರೆ. ಜಮೀನ್ದಾರರನ್ನ ಸ್ಕೆಚ್ ಮಾಡಿ ಅವರನ್ನ ಕೊಂದು ಅವರ ಸೊತ್ತುಗಳನ್ನೆಲ್ಲ ಬಡ ಜನರಿಗೆ ಹಂಚುವುದು.
ಈ ಸಶಸ್ತ್ರ ಹೋರಾಟ ನಕ್ಸಲ್ಬಾರಿ ಗ್ರಾಮದಲ್ಲಿ ಆರಂಭಿಸಿ ಮುಂದೆ ಪಶ್ಚಿಮ ಬಂಗಾಳ ರಾಜ್ಯದಾದ್ಯಂತ, ನಂತರ ದೇಶದಾದ್ಯಂತ ವಿಸ್ತರಿಸಿ ಅಧಿಕಾರಕ್ಕೆ ಏರುವುದು ಎಂಬುದಾಗಿತ್ತು ಈ ಸಿದ್ಧಾಂತದ ಮೂಲ ಆಶಯ ಎಂಬುದು.
ಈ ಹೋರಾಟದ ಮೂಲ ಉದ್ದೇಶ ಎಂಬುದು ಬಡಜನರ ಕಲ್ಯಾಣ ಆಗಿದ್ದರೂ ಇದಕ್ಕೆ ಅವರು ಕಂಡುಕೊಂಡ ದಾರಿ ಮಾತ್ರ ಹಿಂಸಾಚಾರದ ದಾರಿಯಾಗಿತ್ತು. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ನಮಗೆ ಹೇಳಿಕೊಟ್ಟ ರೀತಿಗೆ ತದ್ವಿರುದ್ಧವಾಗಿತ್ತು ಅದು. ಮಾತ್ರವಲ್ಲದೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೂ ಕಾನೂನು ಸಂಹಿತೆಗೂ ವಿರುದ್ಧವಾಗಿತ್ತು. ಮುಂದೆ ನಕ್ಸಲ್ವಾದ ಎಂದೇ ಕುಪ್ರಸಿದ್ಧವಾದ ಆ ಸಿದ್ಧಾಂತಕ್ಕೆ, ಆಶಯಕ್ಕೆ ಮರುಳಾಗಿ ಆಕರ್ಷಣೆಗೊಂಡು ಆ ಕಾಲಕ್ಕೆ ಒಂದಷ್ಟು ಯುವಕರು, ಅದರಲ್ಲೂ ಕಾಲೇಜು ವಿದ್ಯಾರ್ಥಿಗಳು ದಕ್ಷಿಣ ಭಾಗದ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡುಗಳಿಂದ ಕೋಲ್ಕತ್ತಾದತ್ತ ಉಗಿಬಂಡಿ ಹತ್ತುತ್ತಾರೆ. ಈ ಸಿದ್ಧಾಂತದ ಬಗ್ಗೆ ಇನ್ನಷ್ಟು ಅಧ್ಯಯನ ಆಗಿತ್ತು ಅವರ ಉದ್ದೇಶ.
ಇಂತಹ ಟ್ರೈನ್ ಏರಿದ ಯುವಕರಲ್ಲಿ ಇಪ್ಪತ್ತರ ಹರೆಯದ ಫಿಲಿಪ್ ಎಂ ಪ್ರಸಾದ್ ಕೂಡ ಒಬ್ಬನಾಗಿದ್ದ. ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಒಂದು ಸಾಧಾರಣ ಸಂಪ್ರದಾಯಬದ್ಧ ಕ್ರಿಶ್ಚಿಯನ್ ಕುಟುಂಬದಲ್ಲಿ ಹುಟ್ಟಿದ್ದ ಅವನು ತನ್ನ ಕಾಲೇಜಿನ ದಿನಗಳಲ್ಲಿ ಈ ತೀವ್ರ ಮಾವೋವಾದಿ ಸಿದ್ಧಾಂತದತ್ತ ಆಕರ್ಷಿತನಾಗಿದ್ದ.
ಜಮೀನು ಇರಬಹುದು, ಇನ್ನಿತರ ಸಂಪನ್ಮೂಲ ಸವಲತ್ತುಗಳು ಇರಬಹುದು, ಇದು ಜನರಿಗೆ ಸರಿಯಾಗಿ ವಿತರಣೆ ವಿಭಜನೆ ಆಗಲಿಲ್ಲ. ಸಮಾಜದಲ್ಲಿ ಎಲ್ಲೂ ಅಸಮತ್ವತೆ ನೆಲೆಗೊಂಡಿದೆ ಎಂದು ನಂಬಿದ್ದ ಆತನು ಈ ತೀವ್ರ ಮಾವೋವಾದಿ ಸಿದ್ಧಾಂತದತ್ತ ಸೆಳೆಯಲ್ಪಟ್ಟುದರಲ್ಲಿ ಆಶ್ಚರ್ಯದ ಸಂಗತಿಯೇನೂ ಇಲ್ಲ.
ಅವರ ಸಿದ್ಧಾಂತ ಮೇಲ್ನೋಟಕ್ಕೆ ಎಲ್ಲರಿಗೂ ಸಮಾನತೆ ತಂದು ಕೊಡುತ್ತದೆ ಎಂದು ತೋರಬಹುದಾದರೂ ಇದು ಹಿಂಸೆ ಹಾಗೂ ದಬ್ಬಾಳಿಕೆಯ ಇನ್ನೊಂದು ರೂಪವೇ ಆಗಿತ್ತು. ಕೋಲ್ಕತ್ತಾಗೆ ತೆರಳಿ ಚಾರು ಮಜುಂದಾರ್ ಅವರ ಚಿಂತನಾ ಸಭೆಯಲ್ಲಿ ಭಾಗವಹಿಸಿ ಅಲ್ಲಿಂದ ಸಿಕ್ಕಿದ ಅರೆಬರೆ ಮಾಹಿತಿಯೊಂದಿಗೆ ಮರಳಿ ಬಂದ ಮೇಲೆ ಫಿಲಿಪ್ ಎಂ ಪ್ರಸಾದ್ ಹಾಗೂ ಸಮಾನ ಮನಸ್ಕರು ಸೇರಿ ಹತ್ತೊಂಬತ್ ನೂರ ಅರವತ್ತ ಎಂಟರಲ್ಲಿ ಕೇರಳದ ಕಣ್ಣೂರಿನ ತಲಶ್ಶೇರಿ ಹಾಗೂ ವಯನಾಡಿನ ಪುಲ್ಪಳ್ಳಿ ಎಂಬಲ್ಲಿ ಎರಡು ಪೊಲೀಸ್ ಸ್ಟೇಷನ್ಗಳ ಮೇಲೆ ಆಕ್ರಮಣ ಪ್ಲಾನ್ ಮಾಡ್ತಾರೆ. ಆದಿವಾಸಿಗಳು ಹಾಗೂ ಶೋಷಿತರನ್ನ ತಮ್ಮ ಜೊತೆ ಸೇರಿಸಿಕೊಂಡು ಈ ರೀತಿಯಲ್ಲಿ ಪೊಲೀಸ್ ಸ್ಟೇಷನ್ಗಳನ್ನ ಆಕ್ರಮಿಸಿ ಅಲ್ಲಿಂದ ಕೋವಿ ಇತರೆ ಶಸ್ತ್ರಗಳನ್ನ ಸಂಗ್ರಹಿಸಿ ವಿಧಾನಸಭೆಯತ್ತ ಮಾರ್ಚ್ ನಡೆಸಿ ಒಂದು ಸಶಸ್ತ್ರ ಹೋರಾಟದ ಮೂಲಕ ರಾಜ್ಯದ ಅಧಿಕಾರ ಕೈವಶಪಡಿಸುವುದಾಗಿತ್ತು ಅವರ ಗುರಿ. ಹೀಗೆ ತಮ್ಮನ್ನ ಎರಡು ಗುಂಪುಗಳನ್ನಾಗಿ ವಿಂಗಡಿಸಿ ಹತ್ತೊಂಬತ್ ನೂರ ಅರವತ್ತ ಎಂಟು ನವೆಂಬರ್ ಇಪ್ಪತ್ತೊಂದು ಹಾಗೂ ಇಪ್ಪತ್ತ್ ಮೂರರ ರಾತ್ರಿಗಳಲ್ಲಿ ಕ್ರಮವಾಗಿ ತಲಶ್ಶೇರಿ ಪೊಲೀಸ್ ಸ್ಟೇಷನ್ ಹಾಗೂ ಪುಲ್ಪಳ್ಳಿ ಪೊಲೀಸ್ ಸ್ಟೇಷನ್ಗಳಿಗೆ ಬಾಂಬ್ ಎಸೆದು ಆಕ್ರಮಣ ನಡೆಸುತ್ತಾರೆ. ಇದರಲ್ಲಿ ತಲಶ್ಶೇರಿ ಆಕ್ರಮಣ ಒಂದು ದೊಡ್ಡ ಪರಾಜಯವಾಗಿತ್ತು. ಅವರು ಉಪಯೋಗಿಸಿದ ಬಾಂಬ್ ನಿಷ್ಕ್ರಿಯವಾಗಿತ್ತು. ಆದರೆ ಫಿಲಿಪ್ ಎಂ ಪ್ರಸಾದ್ ನೇತೃತ್ವದಲ್ಲಿ ನವೆಂಬರ್ ಇಪ್ಪತ್ತ ಮೂರರಂದು ಅರ್ಧರಾತ್ರಿ ನಡೆದ ಪುಲ್ಪಳ್ಳಿ ಪೊಲೀಸ್ ಸ್ಟೇಷನ್ ಆಕ್ರಮಣ ಒಂದು ದೊಡ್ಡ ಕರಾಳ ಘಟನೆಯಾಯಿತು. ಬಾಂಬ್ ಆಕ್ರಮಣದಲ್ಲಿ ಒಬ್ರು ಸಾಧು ಪೊಲೀಸ್ ಹವಾಲ್ದಾರ್ ಸಾವನ್ನಪ್ಪುತ್ತಾರೆ. ಹಲವು ಪೊಲೀಸ್ ಪೇದೆಗಳಿಗೆ ಮಾರಣಾಂತಿಕ ಗಾಯಗಳಾದವು. ನಂತರ ಫಿಲಿಪ್ ಪ್ರಸಾದ್ ನೇತೃತ್ವದ ಆ ಗುಂಪು ಶಸ್ತ್ರಾಸ್ತ್ರಗಳೊಂದಿಗೆ ಕಬದಿ ನದಿ ದಾಟಿ ವಯನಾಡಿನ ವನಾಂತರಗಳಲ್ಲಿ ಅಡಗಿ ಕುಳಿತುಕೊಳ್ಳುತ್ತಾರೆ. ಇದೆಂತ ಸಿದ್ಧಾಂತ! ವಿರೋಧಾಭಾಸ ಅಂದ್ರೆ ಅವರ ಉದ್ದೇಶ ಎಂಬುದು ಬಡ ಜನರ ಸಂರಕ್ಷಣೆಯಾಗಿತ್ತು. ಆದ್ರೆ ಒಬ್ಬ ಸಾಧಾರಣ ಒಬ್ಬ ಪೊಲೀಸ್ ಹವಾಲ್ದಾರಿನ ಬಲಿ ತೆಗೆದರು. ಆ ಕುಟುಂಬವನ್ನ ಶಾಶ್ವತವಾಗಿ ಅನಾಥರನ್ನಾಗಿಸಿದರು.
ಇಂತಹ ಹಿಂಸಾಚಾರದ ದಾರಿ ಅದರ ಉದ್ದೇಶ ಎಷ್ಟೇ ಒಳ್ಳೆಯದಾದ್ರೂ ಪರಿಷ್ಕೃತ ಸಮಾಜಕ್ಕೆ ನಿಜಕ್ಕೂ ಭೂಷಣವಲ್ಲ.
ಇದು ಮುಂದೆ ಸೆರೆವಾಸದಲ್ಲಿರಬೇಕಾದ್ರೆ ಫಿಲಿಪ್ ಪ್ರಸಾದ್ ಅವರಿಗೆ ಅರ್ಥವಾಗುತ್ತದೆ. ಏಳು ಎಂಟು ವರ್ಷದ ಜೈಲುವಾಸದ ನಂತರ ಶಿಕ್ಷೆ ಮುಗಿಸಿ ಹೊರಬರ್ಬೇಕಾದರೆ ಈ ಪರಮಾರ್ಥ ಫಿಲಿಪ್ ಎಂ ಪ್ರಸಾದ್ ಅವರಿಗೆ ಅರ್ಥವಾಗುತ್ತದೆ. ಇಂತಹ ಹಿಂಸಾಚಾರದಿಂದ ಸಾಧಾರಣ ಒಬ್ಬ ವ್ಯಕ್ತಿಗೆ ಲಾಭಕ್ಕಿಂತಲೂ ನಷ್ಟವೇ ಜಾಸ್ತಿ ಎಂಬುದನ್ನ ಅವರು ಅರ್ಥ ಮಾಡಿಕೊಳ್ಳುತ್ತಾರೆ. ಸೆರೆಯಲ್ಲಿರಬೇಕಾದರೆ ಆ ಸತ್ಯವನ್ನ ಅವರಿಗೆ ಅರ್ಥ ಮಾಡಿಕೊಟ್ಟ ಆ ಸ್ಪಾರ್ಕ್ ಆ ಹಿರಿಯ ವ್ಯಕ್ತಿಯ ಶಾಂತ ಚಿತ್ತವಾದ ಆ ನೋಟ ಆಗಿತ್ತು. ತನ್ನನ್ನು ದಾರಿ ತಪ್ಪಿಸಿದ ಆ ಸಿದ್ಧಾಂತದಿಂದ ಅವರು ಸಂಪೂರ್ಣವಾಗಿ ಹೊರಬರುತ್ತಾರೆ. ಎಲ್ ಎಲ್ ಬಿ ಓದು ಮುಗಿಸಿ ಒಬ್ರು ಅಡ್ವೊಕೇಟ್ ಆಗಿ ತಿರುವನಂತಪುರಂನಲ್ಲಿ ಎನ್ರೋಲ್ ಆಗ್ತಾರೆ. ಮದುವೆಯಾಗಿ ಗೃಹಸ್ಥರಾಗುತ್ತಾರೆ. ಒಬ್ರು ಉತ್ತಮ ಅಡ್ವೊಕೇಟ್ ಆಗಿ ಹಿಂದುಳಿದವರ ಶೋಷಿತರ ಸೇವೆಯಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಳ್ಳುತ್ತಾರೆ. ವೃತ್ತಿಯನ್ನ ನಮ್ಮ ಸಂವಿಧಾನ ತೋರಿಸಿಕೊಟ್ಟ ಹಾದಿಯಲ್ಲೂ ಜೀವನವನ್ನ ಆಧ್ಯಾತ್ಮದ ಹಾದಿಯಲ್ಲೂ ಮುಂದುವರಿಸುತ್ತಾರೆ. ಜೈಲಿನ ಸೆರೆಯೊಳಗೆ ಅವರಿಗೆ ಅಂದು ಸಿಕ್ಕಿದ ಆ ಸ್ಪಾರ್ಕ್ ಅವರನ್ನ ಮುಂದೊಂದು ದಿನ ಪುಟಪರ್ತಿ ಸತ್ಯಸಾಯಿ ಬಾಬಾರವರ ಮುಂದೆ ತಂದು ನಿಲ್ಲಿಸುತ್ತದೆ.
ಪುಟಪರ್ತಿಯಲ್ಲಿ ಅವರು ತಮ್ಮ ಕುಟುಂಬ ಸಮೇತರಾಗಿ ಬಂದು
ಸಾಕ್ಷಾತ್ ಶ್ರೀ ಸತ್ಯಸಾಯಿ ಬಾಬಾರವರನ್ನ ಭೇಟಿಯಾಗ್ತಾರೆ. ನಲವತ್ತ ಐದು ನಿಮಿಷಗಳ ಆ ಸಂದರ್ಶನ ಅವರ ಭೂತಕಾಲದ ಆ ಪಾಪದ ಕಲೆಗಳನ್ನೆಲ್ಲ ತೊಳೆದು ಫಿಲಿಪ್ ಎಂ ಪ್ರಸಾದ್ ಎಂಬ ಒಬ್ಬ ಎಕ್ಸ್ ನಕ್ಸಲೈಟಿನ ಮನಸ್ಸಿನಲ್ಲಿ ಒಂದು ನವ ಚೈತನ್ಯವನ್ನ ತುಂಬುತ್ತದೆ. ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಬೇರೊಂದಿದೆಯೇ? ಫಿಲಿಪ್ ಅವರ ಮನಸ್ಸಿನಲ್ಲಿ ಬಾಬಾರತ್ತ ಇದ್ದ ಭಕ್ತಿ ಹಾಗೂ ಆರಾಧನೆ ಇನ್ನಷ್ಟು ಸದೃಢವಾಗಿ ಅವರು ಒಬ್ಬ ಸಂಪೂರ್ಣ ಸಾಯಿ ಭಕ್ತನಾಗಿ ಪರಿವರ್ತನೆಗೊಳ್ಳುತ್ತಾರೆ. ಹತ್ತೊಂಬತ್ ನೂರ ಎಂಬತ್ತ ಐದರ ಒಂದು ದಿನ ಶ್ರೀ ಫಿಲಿಪ್ ಎಂ ಪ್ರಸಾದ್ ಅವರು ಅದೇ ಕ್ಯಾಲಿಕಟ್ಟಿನಲ್ಲಿ ಸತ್ಯಸಾಯಿ ಸೇವಾ ಆರ್ಗನೈಸೇಷನ್ ಅವರು ಹಮ್ಮಿಕೊಂಡ ಕಾರ್ಯಕ್ರಮವೊಂದರಲ್ಲಿ ಅತಿಥಿಯಾಗಿ ಬರ್ತಾರೆ. ಕಾರ್ಯಕ್ರಮದ ನಂತರ ಹೊರಡಲು ತಯಾರಾಗುತ್ತಿರಬೇಕಾದರೆ ಹಿರಿಯ ವ್ಯಕ್ತಿಯೊಬ್ಬರು ಅವರ ಹತ್ರ ಬರ್ತಾರೆ. ನಿಮಗೆ ಅಭ್ಯಂತರ ಇಲ್ಲ ಅಂದ್ರೆ ಇಲ್ಲೇ ಪಕ್ಕ ನನ್ ಮನೆ ತನಕ ಬರ್ಬೋದಾ, ಒಂದು ಕಪ್ ಕಾಫಿ ಕುಡಿದು ಬರೋಣ ಅಂತಾರೆ. ಫಿಲಿಪ್ ಅವರು ಒಪ್ಪಿಗೆ ನೀಡ್ತಾರೆ.
ಇಬ್ರು ಒಂದು ಆಟೋ ಏರಿ ಆ ಮನೆಯತ್ತ ತೆರಳುತ್ತಾರೆ.
ಆ ಮನೆಯ ವರಾಂಡದಲ್ಲಿ ಕುಳಿತು ಕುಶಲೋಪರಿ ಮಾತನಾಡುತ್ತಾ ಕಾಫಿ ಸೇವಿಸುತ್ತಿರಬೇಕಾದರೆ ಆ ಹಿರಿಯ ವ್ಯಕ್ತಿ ಕೇಳ್ತಾರೆ, ನಿಮ್ಗೆ ನನ್ನ ಪರಿಚಯ ಇದೆಯೇ ಎಂಬುದಾಗಿ.
ಫಿಲಿಪ್ ಪ್ರಸಾದ್ ಅವರು ಆ ವ್ಯಕ್ತಿಯ ಮುಖವನ್ನೇ ನೋಡ್ತಾ ಒಂದು ಕ್ಷಣಕ್ಕೆ ಮೆಲುಕು ಹಾಕ್ತಾರೆ. ಆಗ ಆ ಹಿರಿಯ ವ್ಯಕ್ತಿಯೇ ಹೇಳ್ತಾರೆ, ನಾನು ಶಂಕರ ಅಯ್ಯರ್, ಅವತ್ತು ನೀವು ಆರೆಂಜ್ ಎಸೆದದ್ದು ಇದೇ ತಲೆಯ ಹಿಂಭಾಗಕ್ಕೆ. ನಾನು ಹೃದಯದ ಅಂತರಾಳದಿಂದ ಆ ಕ್ಷಣಕ್ಕೆ ಸ್ವಾಮಿಯಲ್ಲಿ ಒಂದೇ ಒಂದು ಬೇಡಿಕೆಯನ್ನು ಇಟ್ಟೆ. ಸ್ವಾಮಿ, ಆ ಹುಡುಗ ಖಿನ್ನತೆಯಲ್ಲಿ ಇದ್ದಾನೆ, ಅವನನ್ನ ರಕ್ಷಿಸಿ. ಎಂದಾದರೂ ಒಂದು ದಿನ ಈ ಮನೆಗೆ ಕರೆತಂದು ಒಂದು ಕಪ್ ಕಾಫಿ ಕುಡಿಸುವಂತೆ ಆಗ್ಲಿ ಎಂಬುದಾಗಿ. ಅದನ್ನ ಸ್ವಾಮಿ ಇವತ್ತಿಗೆ ನೆರವೇರಿಸಿಕೊಟ್ರು. ಮುಖದಲ್ಲಿ ಒಂದು ಮಂದಹಾಸದೊಂದಿಗೆ ಹೇಳಿದರು, ಇದನ್ನ ನೀವು ವಿಧಿಯ ವಿಪರ್ಯಾಸ ಎನ್ನಿ, ಸ್ವಾಮಿಯ ಲೀಲೆ ಎನ್ನಿ, ಇದೆಲ್ಲ ನಿಮ್ಮ ನಿಮ್ಮ ಯುಕ್ತಿಗೆ ಬಿಟ್ಟ ವಿಚಾರ. ಇಬ್ಬರ ಮನಸ್ಸಿನಲ್ಲೂ ಸಂತೃಪ್ತಿ ಮೂಡಿತು. ಫಿಲಿಪ್ ಎಂ ಪ್ರಸಾದ್ ಅವರ ಸಂದರ್ಶನವನ್ನ ನಾವು ಯೂಟ್ಯೂಬಿನಲ್ಲಿ ಯಥೇಚ್ಛವಾಗಿ ಕಾಣಬಹುದು. ನಮ್ಮ ಲಕ್ಷ್ಯ ಪ್ರಾಪ್ತಿಗಾಗಿ ನಾವು ಅನುಸರಿಸುವ ದಾರಿಯು ಮುಖ್ಯವಾಗಿರುತ್ತದೆ. ಒಂದು ತಪ್ಪನ್ನ ಯಾವತ್ತೂ ಇನ್ನೊಂದು ತಪ್ಪಿನಿಂದ ಸರಿಪಡಿಸಲಾಗದು. ಅದು ಎರಡೂ ತಪ್ಪಾಗಿಯೇ ಉಳಿಯುತ್ತದೆ. ತಪ್ಪುಗಳ ವ್ಯಾಪ್ತಿ ದೊಡ್ಡದಾಗುತ್ತದೆಯೇ ಹೊರತು ನ್ಯಾಯ ದೊರಕುವುದು ಕಷ್ಟ. ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರು ಸಾರಿದ ಸಂದೇಶವೂ ಇದುವೇ: Love all, serve all, help ever, hurt never. ಇಂತಹ ಹಲವಾರು ಪವಾಡಗಳು ಸ್ವಾಮಿ ಎಂಬ ಆ ದಿವ್ಯ ಚೈತನ್ಯವನ್ನ ಕೇಂದ್ರೀಕರಿಸಿ ಆ ಕಾಲಕ್ಕೆ ನಡೆದಿದ್ದುವು, ಈಗಲೂ ನಡೆಯುತ್ತಲೇ ಇದೆ ಎಂಬುದು ನಾವು ನಂಬಲೇಬೇಕಾದ ಒಂದು ಸತ್ಯ ಎಂದು ಹೇಳುತ್ತಾ, ನೀವು ಇದುವರೆಗೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.